ಎಲ್ಲರಿಗೆ ಸ್ವಾಗತ ಎಲ್ಲರೂ ಕೃಷ್ಣಗಿರಿ ಎಲ್ಲರೂ ನಗ್ತೇರಿ ನನ್ನ ಹೆಸರು ಅಶ್ವತ್ ಜಿ ಅಂತ ಒಳ್ಳೆ ಮಳೆ ಬರುತ್ತು ಈಗ ನಾನು ದೂರ ಹೋಗುದು ಜಾಬ್ ಗೆ ಹೋಗುದು ಅದು ಜಾಬ್ ಇಂಟರ್ವ್ಯ ಹೋಗುದು ಅದು ಮತ್ತೆ ಅದರ ಬಗ್ಗೆ ಹೇಳ್ತೇನೆ ಈಗ ಒಳ್ಳೆ ರೀತಿಯಲ್ಲಿ ಮಳೆ ಬರುತ್ತು ಈಗ ನಾನು ನನ್ನ ಮನೆಯಲ್ಲಿ ಹತ್ತಿರ ಇದ್ದೇನೆ ಬಸ್ ಸ್ಟ್ಯಾಂಡ್ ಅಲ್ಲಿ ಕುಳಿತುಕೊಂಡಿದ್ದೇನೆ ಬೈಕ್ ಅಲ್ಲಿ ತರಲಕ್ಕೆ ಹೋಗುದು ಅಲ್ಲಿಂದ ಪುತ್ತೂರಿಂದ ಪುತ್ತೂರಿಂದ ಕಬಕ ರೈಲ್ವೆ ಇಂದ ಮೈಸೂರಿಗೆ ಹೋಗೋದು ಏಳು ಐವತ್ತಕ್ಕೆ ಟ್ರೈನ್ ನನ್ನ ಫ್ರೆಂಡ್ ಸಹ ಇದು ಇರ್ತಾನೆ ಒಳ್ಳೆ ರೀತಿಯಲ್ಲಿ ಮಳೆ ಬರುತ್ತೆ ಈಗ ಮಳೆ ಬರೋದಿಲ್ಲ ಹೋಗುವಲ್ಲ ಮೇಲೆ ಹೊರಡುವ ಬಾಬಾ ಮತ್ತೆ ಸಿಗ್ಲಿಕ್ಕಿಲ್ಲ ಟ್ರೈನ್ ಸಿಗ್ಬೋದು ಮಳೆ ಬಂದರೆ ಇದು ಬೇಡವೋಟಿ ನನ್ನ ಊರಿನಿಂದ ಪೆರ್ಲಾದಿಂದ ಸೀದ ಪುತ್ತೂರಿಗೆ ನಾಲ್ಕು ಐವತ್ತರ ಬಸ್ಸಲ್ಲಿ ಹೋದೆ ಓದಿ ನಲವತ್ಮೂರು ರೂಪಾಯಿ ಟಿಕೆಟ್ ಪ್ರೈಸು ಫ್ರೆಂಡ್ ಆಲ್ರೆಡಿ ಹೋಗಿದ್ದ ಅಲ್ಲಿಗೆ ಹೋಗಿದ್ದು ಚಾಯೆಲ್ಲ ಕುಡಿದು ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಿತ್ತು ಚಿಕ್ಕ ಒಂದು ಚಾಯ ಚಿಕ್ಕ ಚಾಯಿಗೆ ಹತ್ತು ರೂಪಾಯಿ ಕೊಡಬೇಕು ಪೆರ್ಲದಲ್ಲಿ ಎಲ್ಲ ಏರಿಯಾದಲ್ಲಿ ಹತ್ತು ರೂಪಾಯಿ ಕೊಡಬೇಕು ಮತ್ತು ಒಂದು ಚಿಕ್ಕ ಒಂದು ಆಮ್ಲೆಟ್ ಆಮ್ಲೆಟ್ಗೆ ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅಲ್ಲಿ ಪುತ್ತೂರಲ್ಲಿ ಚಾಯ್ ಕುಡಿಯೋದು ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಿತ್ತು ತೋಡಿನಲ್ಲೆಲ್ಲ ಫುಲ್ಲು ನೀರಿತ್ತು ಮತ್ತೆ ಸೀದ ಕಬಕ ರೈಲ್ವೆ ಟೇಷನ್ಗೆ ಹೋದೆ ನಮಗೆ ಮೈಸೂರಿಗೆ ಏಳು ಐವತ್ತಕ್ಕೆ ಟ್ರೈನು ಸ್ವಲ್ಪ ಜನ ಇದ್ರು ಹೋಗುವ ಸ್ವಲ್ಪ ಜನ ಇದ್ರು ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಇತ್ತು ಮಳೆ ಬರುವ ಲಕ್ಷಣ ಇತ್ತು ಆಯ್ ಫ್ರೆಂಡ್ಸ್ ಗಂಟೆಷ್ಟು ಗಂಟೆ ಇತ್ತು ಕರೆಕ್ಟ್ ಏಳು ಗಂಟೆ ಆಯಿತು ನಮಗೆ ಮೈಸೂರಿಗೆ ಏಳು ಐವತ್ತಕ್ಕೆ ಟ್ರೈನ್ ಕಬಕದಿಂದ ಮೈಸೂರಿಗೆ ಇನ್ನು ಜನರಲ್ಲಿ ಹೋಗುದು ಈಗ ಗಂಟೆ ಆರು ಐವತ್ತು ಆಯಿತು ಒಂದು ಆಮ್ಲೆಟು ಮತ್ತು ಒಂದು ಚಾಯೆಲ್ಲ ಕುಡಿದು ಈಗ ಹೊರಡ್ದು ಇನ್ನು ನಾಳೆ ಬೆಳಿಗ್ಗೆ ಆದರೆ ಚಾಯ್ ಕುಡಿಯುವುದು ಒಂದು ಚಿಕ್ಕ ಒಂದು ವರ್ಕ್ ಉಂಟು ಒಂದು ಇಂಟರ್ವ್ಯೂ ಉಂಟು ಅಲ್ಲಿಗೆ ಹೋಗುದು ನಾವು ಮೈಸೂರಲ್ಲಿ ಒಳ್ಳೆ ರೀತಿಯಲ್ಲಿ ಮಳೆ ಬರೋ ಲಕ್ಷಣ ಉಂಟು ಈಗ ನಾವು ಕಬಕ ಪುತ್ತೂರು ರೈಲ್ವೆ ಅಲ್ಲಿ ಇದ್ದೇವೆ ಫ್ರೆಂಡ್ ಮತ್ತು ನಾನು ಈಗಲ್ಲ ಏಳು ಐವತ್ತಕ್ಕೆ ಟ್ರೈನು ನಮ್ಮ ಫ್ರೆಂಡ್ಸ್ ಏರಿಯಾದಲ್ಲಿ ಅಷ್ಟು ಟ್ರೈನ್ ಬರಲ್ಲ ಬಂದರೆ ಒಂದು ಒಂದೂವರೆ ಗಂಟೆ ಕಳೆದು ಬರುದು ಆಯ್ ಫ್ರೆಂಡ್ಸ್ ಇಲ್ಲಿ ಬರೆದುಂಟು ಕಬಕ ಪುತ್ತೂರು ರೈಲ್ವೆ ಟೇಷನ್ ಇದು ಕಬಕ ಪುತ್ತೂರು ರೈಲ್ವೆ ಟೇಷನ್ ನಮ್ಮ ಸ್ಟೇಟ್ ಬಸ್ ಸ್ಟ್ಯಾಂಡಿನಿಂದ ಕೇವಲ ಒಂದೂವರೆ ಕಿಲೋಮೀಟರ್ ಒಂದು ಕಿಲೋಮೀಟರ್ ದೂರದಲ್ಲಿ ಇರುವುದು ಇದು ಈ ಬೀರು ಒಂದು ಪ್ಲೇಸ್ ಆಗಿದೆ ಈಗ ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಉಂಟು ನಾವು ಸೀದಾ ಆಚೆಗೆ ಹೋಗಿ ನಾನು ಸುಮ್ಮನೆ ಈಚೆಗೆ ಬಂದದ್ದು ಒಂದು ವಿಡಿಯೋ ತೆಗೆಯೋ ಅಂತ ಬಂದದ್ದು ಅದೇ ರೀತಿ ರೈಲು ಬರುವುದಿಲ್ಲ ರೈಲು ಬರೋದು ಕಾಣೋದಿಲ್ಲ ಯಾವುದು ಸಹ ನಮಗೆ ಏಳು ಐವತ್ತಕ್ಕೆ ನಮ್ಮ ಮುರುಡೇಶ್ವರದಿಂದ ಬರುವ ಟ್ರೈನ್ ಅಲ್ಲಿಂದ ಕಬಕೆಯಿಂದ ಸೀದ್ ಮೈಸೂರಿಗೆ ಹೋಗುವ ಟ್ರೈನು ನಾವು ಜನರಲ್ಲಿ ಹೋಗುದಾಯ್ತಾ ನಮ್ಮ ಜನರಲ್ಲಿದು ಮೈಸೂರಿಗೂ ಓಪನೆ ಟ್ರೈನ್ ರೈಲು ಟೇಷನ್ ಜನ ಉಂಟು ಮಸ್ತ್ ಜನ ಉಂಟು ಓಪನ ಜನ ಇತ್ತು ಸಾಧಾರಣ ಜನ ಉಂಟು ಅಡ್ಡ ಬರ್ಸಾರ್ಪ ಚಾನ್ಸ್ ಉಂಟು ನಾನು ರೈಲ್ಗೆ ಬರ್ತೇನೆ ತೂಕ ರೈಲಿಗೆ ಹತ್ತು ಆಗ ನೋಡುವಾಯ್ತಾ ಮತ್ತೆ ಸಿಗುವ ನಾವು ಹೋಗುವ ಮೈಸೂರಿಗೆ ಹೋಗುವ ರೈಲು ಬರಲೇ ಇಲ್ಲ ಏಳು ಐವತ್ತರ ರೈಲು ಬರಲೇ ಇಲ್ಲ ಒಳ್ಳೆ ರೀತಿಯಲ್ಲಿ ಬಿರಿ ಬಿರಿ ಮಳೆ ಬರ್ತಿತ್ತು ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಿತ್ತು ಅದೇ ರೀತಿ ಸ್ವಲ್ಪ ಹೊತ್ತು ಒಂದು ರೈಲು ಬಂತು ಅದು ಮಂಗಳೂರಿಗೆ ಹೋಗುವ ರೈಲು ನಮ್ಮ ರೈಲು ಬರಲೇ ಇಲ್ಲ ಏಳು ಐವತ್ತು ಕಳೆದು ಬರಲೇ ಇಲ್ಲ ಆಗ ಅನೌನ್ಸ್ ಮಾಡಿತ್ತು

ಏಳು ಐವತ್ತರ ರೈಲು ಒಂಬತ್ತು ಗಂಟೆ ಆಗುವ ರೈಲು ಬಂತು ಮೆಲ್ಲನೆ ಪೋ ಎಲ್ಲ ರೈಲು ಬಂತು ಸ್ವಲ್ಪ ಜನ ಇದ್ರು ಸಾಧಾರಣ ಒಳ್ಳೆ ರೀತಿಯಲ್ಲಿ ಜನ ಇದ್ರು ಒಳ್ಳೆ ರೀತಿಯಲ್ಲಿ ಮಳೆ ಸಹ ಬರ್ತಿತ್ತು ರೈಲು ಬಂತು ನೋಡಿ ಕಾಳಿ ಗಾಳಿ ಇತ್ತು ಸಾಧಾರಣ ಕಾಳಿತ್ತು ನಮ್ಮ ಸ್ವಲ್ಪ ಲಕ್ಕಿ ನಮ್ಮ ಜನರಲ್ಲಿ ಹೋಗಿ ಸ್ವಲ್ಪ ಜನ ಇದ್ರು ಸಾಧಾರಣ ಒಳ್ಳೆ ರೀತಿಯಲ್ಲಿ ಪುತ್ತೂರಲ್ಲಿ ಜನ ಇದ್ರು ಅದೇ ರೀತಿ ನಾವು ರೈಲಿಗೆ ಅತ್ತಿ ಎಲ್ಲ ಆಯಿತು ಚಾ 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 ಅದರ ಸೌಂಡ್ ಸಹ ಬಿತ್ತು ಒಳ್ಳೆ ರೀತಿಯಲ್ಲಿ ಎಲ್ಲರೂ ಮಲಗಿದರು ನೋಡಿ ನೀವೇ ನೋಡಿ ಒಳ್ಳೆ ರೀತಿಯಲ್ಲಿ ಮಲಗಿದ್ದಾರೆ ಒಬ್ಬ ತಾ ಫ್ರೆಂಡ್ ಆಚೆ ಸೈಡ್ ಅಲ್ಲಿ ಕಂಜೆಸ್ಟ್ ಬಂದ್ ನಾಲ್ಕು ಗಂಟೆ ಐದು ನಾನೀಗ ಟಾಯ್ಲೆಟ್ ಅಲ್ಲಿ ಇದ್ದೇನೆ ಈ ಟಾಯ್ಲೆಟ್ ಸ್ಪೆಷಲ್ ನೋಡಿ ನೋಡಿ ರೀತಿಯಲ್ಲಿ ನಿದ್ದೆ ಗೈಸ್ ಐಸ್ ಗಂಟೆ ನಾಲ್ಕು ಗಂಟೆ ಇದು ಈಗ ಸ್ವಲ್ಪ ಹೊತ್ತಿನಲ್ಲಿ ಮೈಸೂರಿಗೆ ತಳಿತಿದೆ ಇಲ್ಲಿ ಒತ್ತಿದರೆ ಇದರ ಇದು ನೋಡಿ ಅದು

ತನೋ ಪುಣ್ಯಋಣವು ಮೈಸೂರಿಗೆ ಇತ್ಯ ಜನರಲ್ಲಿ ಭಯಂಕರ ನಿದ್ರೆ ಹೊತ್ತು ಉಂಟು ಬೈ ಗಂಟೆ ಐದು ಗಂಟೆ ಒಂದು ಹೊತ್ತು ನಾರ್ಮಲ್ ಸ್ಟೇಷನ್ ಅಂಜನ ಉಂಟದ ಅದ ಆಯ್ ಫ್ರೆಂಡ್ಸ್ ಗಂಟೆ ತೆರೆ ಗಂಟೆ ಅನ್ವಂಡ ಕರೆಕ್ಟ್ ಐದು ಗಂಟೆ ಗಂಟೆ ಗಂಟೆಯಷ್ಟು ಕರೆಕ್ಟ್ ಐದು ಗಂಟೆ ಆಯ್ತು ಐದು ಗಂಟೆಗೆ ನಾವು ಮೈಸೂರು ಗೆ ಮೈಸೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ತಲುಪಿದೆವು ಒಳ್ಳೆ ರೀತಿಯಲ್ಲಿ ಜರ್ನಿ ಇತ್ತು ಜನರಲ್ಲಿ ಬಂದದ್ದು ಒಳ್ಳೆ ರೀತಿಯಲ್ಲಿ ನಿದ್ದೆಲ್ಲ ಇರಲಿಲ್ಲ ಆದರೂ ಸಹ ಮೆಲ್ಲ ಸೀಟೆಲ್ಲ ಇತ್ತು ಕುತೋಳಿಗೆ ಆದರೂ ಸಹ ಕಷ್ಟ ಇತ್ತು ಸ್ವಲ್ಪ ಒಂದೂವರೆ ಗಂಟೆ ಲೇಟ್ ಕಬಕಪುದ್ರೆಯಿಂದ ಏಳು ಇವತ್ತು ರೈಲು ಒಂಬತ್ತು ಗಂಟೆಗೆ ಬಂದರೆ ರೈಲು ಒಳ್ಳೆಯ ರೀತಿಯಲ್ಲಿ ಅಲ್ಲಿ ಹಾಕ್ತಾ ಮಾತಾಡಲಿಕ್ಕೆ ಆಗೋದಿಲ್ಲ ಅದೇ ರೀತಿ ನಾವು ಈಗ ಹೋಗುವ ಈಗ ನಾವು ಮೈಸೂರು ರೈಲು ಜಂಕ್ಷನಲ್ಲಿ ಇದ್ದೇವೆ ನಾನು ಮತ್ತು ಫ್ರೆಂಡ್ ಇರುವುದು ಒಂದು ವಾಷ್ರೂಮ್ಗೆ ಹೋಗಿ ಅಲ್ಲಿ ಎಲ್ಲ ಮುಖ ಎಲ್ಲ ತೊಳೆದು ಮತ್ತೆ ನಮ್ಮ ಪ್ಲೇಸಿಗೆ ಹೋಗುವುದು ಒಂದು ಇಂಟರ್ವ್ಯೂ ಪ್ಲೇಸ್ ಉಂಟು ಅಲ್ಲಿಗೆ ಹೋಗುವುದು ಈಗ ಇದು ಮೈಸೂರು ಜಂಕ್ಷನ್ ರೈಲ್ವೆ ಟೇಷನ್ ಇದು ಒಂದೂವರೆ ಗಂಟೆ ರೈಲು ಲೇಟು ಫ್ರೆಂಡ್ಸ್ ಒಂದರೆ ಗಂಟೆ ರೈಲು ಲೇಟು ಅಲ್ಪ ಬಾವುಟ ಒಳಗೆ ಏರ್ಲ ಇಜ್ಜೇರು ನಮ್ಮ ಮಾತ್ರ ಒಳ್ಳೇನೆ ಒಂಜ್ ಅಡ್ಡು ಮೂಜಿ ಜನ ಒಳ್ಳೇರು ಅಂಚನೆ ಮೈಸೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ ಉಂಟು ಒಂಜೆ ಮುಕ್ಕಾಲು ಗಂಟೆ ಲೇಟು ಮಾಡ ಟ್ರೈನ್ ಚಿತ್ರ ಸೋ ಕುತ ಈಡೇಬೋದಾನೆ ಅಡೆಯನ್ನು ಹೋತ ಬಾವುಟ ತುಲಗೆ ಇದು ಪೊರ್ಂಟು ನಿತ್ತು ರಾವುದೇ ಉಂಟು ಹ ക്ലീൻ ഉണ്ട് ഫസ്റ്റ് അഞ്ചീൻ്റെ ചായ കുടിപ്പിക്കു ഒഴേ രീതി ഫ്രെഷർ ആയി ആയി ಒಳ್ಳೆ ರೀತಿಯಲ್ಲಿ ಸ್ಪೆಷಲ್ ಆಗಿ ಆಯಿತು ಇನ್ನು ಒಳ್ಳೆ ರೀತಿಯಲ್ಲಿ ಚಿಕ್ಕ ಚಾಯ್ ಕುಡಿದು ಟಾಯ್ಲೆಟ್ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಉಂಟು ಹುಡುಕಿ ಹುಡುಕಿ ಬೆಳಿಗ್ಗೆ ಬೆಳಿಗ್ಗೆ ಹುಡುಕಿ ಹುಡುಕಿ ಟಾಯ್ಲೆಟ್ ಸಿಗ್ಲಿಲ್ಲ ಮತ್ತೊಂದು ಟಾಯ್ಲೆಟ್ ಸಿಕ್ಕಿತ್ತು ಇದು ಪೇ ಯೂಸ್ ಟಾಯ್ಲೆಟ್ ನನ್ನ ಫ್ರೆಂಡ್ ಆತನಿರ್ತಾನೆ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಉಂಟು ಟಾಯ್ಲೆಟ್ ಕ್ಲೀನ್ ಉಂಟು ಹುಡುಕಿ ಹುಡುಕಿ ನನಗೆ ಬುಡೀತು ಇನ್ನು ಹೋಗಿ ಸ್ಪೆಷಲ್ ಆಗಿ ಇನ್ನು ಹೋಗಿ ಚಾಯ ಕುಡಿಯಬೇಕು ಚಾಯ್ ಕು ಮತ್ತೆ ಬೆಳಿಗ್ಗೆ ನಮಗೆ ಹೋಟೆಲ್ ಹುಡುಕಿ ಹುಡುಕಿ ಹೋಟೆಲ್ ಸಿಗ್ಲಿಲ್ಲ ಒಂದು ಹೋಟೆಲ್ ಓಪನ್ ಇಲ್ಲ ಮತ್ತೊಂದು ಹೋಟೆಲ್ ಸಿಕ್ಕಿತ್ತು ಒಂದು ಫೇಮಸ್ ಆಗಿರೋ ಒಂದು ಹೋಟೆಲ್ ಅಲ್ಲಿ ಚಾ ಮತ್ತು ಇಡ್ಲಿ ಮತ್ತೆ ಮಸಾಲೆ ದೋಸೆ ಎಲ್ಲ ತಿಂದು ಮುಗಿಸಿ ಟೋಟಲ್ ಬಿಲ್ ಇನ್ನೂರ ಇಪ್ಪತ್ತೈದು ಆಯಿತು ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇತ್ತು ಆದರೆ ಚಾಯ್ ಅಷ್ಟು ನನಗೆ ಇಷ್ಟ ಆಗಲಿಲ್ಲ ಚಾ ಒಳ್ಳೆ ರೀತಿಯಲ್ಲಿ ಸಿಹಿತ್ತು ಚಹಾ ಕುಡಿದು ಸೀದ ನಾವು ಇಂಟರ್ವ್ಯೂ ಪ್ಲೇಸ್ಗೆ ಹೋದೆ ಬಸ್ ಸ್ಟ್ಯಾಂಡಿನಿಂದ ಕೇವಲ ಹನ್ನೊಂದು ಕಿಲೋಮೀಟರ್ ದುರಳಿ ಆ ಇಂಟರ್ವ್ಯೂ ಪ್ಲೇಸ್ ಆ ಇಂಟರ್ವ್ಯೂ ಎಲ್ಲ ಸೆಟ್ ಆಯಿತು ಅಲ್ಲಿಂದ ಸೀದಾ ನಾವು ಮೈಸೂರಿನಿಂದ ಪುತ್ತೂರಿಗೆ ಬಂದೆವು ನಮ್ಮ ಊರಿಗೆ ಬಂದೆವು ಸೀದಾ ಒಳ್ಳೆ ರೀತಿಯಲ್ಲಿ ಬಸ್ ರೈಡ್ ಸೂಪರ್ ಆಗಿತ್ತು ಒಳ್ಳೆ ರೀತಿಯಲ್ಲಿ ಪಿರಿಪಿರಿ ಮಳೆ ಬರ್ತಿತ್ತು ಒಳ್ಳೆ ರೀತಿಯಲ್ಲಿ ಆಕಾಶ ಎಲ್ಲ ಒಳ್ಳೆ ರೀತಿಯಲ್ಲಿ ಆಗಿತ್ತು ಬಸ್ ರೈಡ್ ಸೂಪರ್ ಆಗಿತ್ತು ನಾವು ಫಸ್ಟ್ ಟೈಮ್ ತುಂಬ ದಿವಸ ಆಯಿತು ಫ್ರೆಂಟ್ ಅಲ್ಲಿ ಕುಳಿತುಕೊಂಡದೆ ನಾವು ಫ್ರೆಂಟಲ್ಲಿ ಕುಳಿತುಕೊಂಡು ಸೀದಾ ಬಂದೆ ಪುತ್ತೂರಿಗೆ ಬಂದೆವು ಒಂದು ಐದು ಗಂಟೆ ಆರು ಗಂಟೆ ಜರ್ನಿ ಉಂಟು ಮೈಸೂರಿನಿಂದ ಪುತ್ತೂರಿಗೆ ಒಳ್ಳೆ ರೀತಿ ಒಯ್ ಬಿತ್ತು ಟಿಕೆಟ್ ಪ್ರೈಸ್ ಎಷ್ಟು ಮೈಸೂರಿನಿಂದ ನಾಲ್ನೂರ ಇಪ್ಪತ್ತೈದು ರೂಪಾಯಿ ಇದು ಗೌರ್ಮೆಂಟ್ ಬಸ್ ಅಲ್ಲಿ ಬಂದದ್ದು ಕರ್ನಾಟಕ ಗವರ್ಮೆಂಟ್ ಬಸ್ ಅಲ್ಲಿ ಬಂದದ್ದು ಒಳ್ಳೆ ರೀತಿಯಲ್ಲಿ ಒಯ್ ಬಿತ್ತು ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಇತ್ತು ಮಳೆ ಬರುವ ಲಕ್ಷಣ ಇತ್ತು ಇದು ನೋಡಿ ಒಳ್ಳೆ ರೀತಿಯಲ್ಲಿ ಒಯ್ ಬಿತ್ತು ಮೆಲ್ಲ ನೆಗರ ಗರ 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 ಬರ್ತಿತ್ತು ಕೆ ಎಸ್ ಆರ್ ಟಿ ಸಿ ಬಸ್ ಸೂಪರ್ ಆಗಿತ್ತು ಆ ಫ್ರಂಟ್ ನೋಡ್ಲಿಕ್ಕೆ ವ್ಯೂ ಪಾಯಿಂಟ್ ಎಲ್ಲ ಸೂಪರ್ ಆಗಿತ್ತು ಗಂಟೆ ಅಷ್ಟು ಗಂಟೆ ಆಯಿತು ಕರೆಕ್ಟ್ ನಾವು ಎತ್ತುವಾಗ ಆರು ಗಂಟೆ ಆಯಿತು ಅದೇ ರೀತಿ ಇನ್ನು ಮೈಸೂರಿನಲ್ಲಿ ಕಾಣುವ ಆಯ್ತಾ ಅಲ್ಲಿವರಿಗೆ ಎಲ್ಲರಿಗೆ ಬೈಬಲ್